ಇನ್ನು rahul gandhi ಅವರು ಆಗಮಿಸ್ತಾ ಇದ್ದಂತೆ ಸಾವಿರಾರು ಸಂಖ್ಯೆಯಲ್ಲಿ ಜನ rahul gandhi ಅವರನ್ನ ನೋಡೋದಕ್ಕೆ ಮುಗಿಬಿದ್ದಿದ್ದಾರೆ. ಬ್ಯಾರಿಕೇಡ್ಗಳನ್ನೇ ತಳ್ಳಿ ಜನ ದಿಕ್ಕಾಪಾಲಾಗಿ ಓಡಿದ್ದಾರೆ. rahul gandhi ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ರಕ್ಷಣೆಗಾಗಿ ಹಾಕಲಾಗಿದ್ದಂತಹ ಬ್ಯಾರಿಕೇಡ್ಗಳನ್ನ ತಳ್ಳಿ ಜನ ದಿಕ್ಕಾಪಾಲಾಗಿ ನುಗ್ಗಿದ್ದಾರೆ. ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಹರಸಾಹಸವನ್ನೇ ಪಡುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಘಟನೆ ಇದು. ಇನ್ನು rahul gandhi ಅವರು ಭಾರತ ಜೋಡೋ ಯಾತ್ರೆಗಳನ್ನು ಕೈಗೊಂಡ ಬಳಿಕ rahul ಗಾಂಧಿಯ ಬಗ್ಗೆ ಅಪಾರ ಪ್ರಮಾಣದಲ್ಲಿ ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇದೆ. rahul gandhi ಹಾಗೂ ಅಖಿಲೇಶ್ ಯಾದವ್ ಜಂಟಿಯಾಗಿ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು. ಇನ್ನು ರ್ಯಾಲಿಯಲ್ಲಿ ಭಾಗಿಯಾಗೋದಕ್ಕೆ rahul gandhi ಕೂಡ ಆಗಮಿಸಿದ್ರು. ಜನ ಬೆಂಬಲ ನೋಡಿ congress ನಾಯಕರು ಫುಲ್ ಖುಷಾಗಿದ್ದಾರೆ. rahul gandhi ಹಾಗೂ ಅಖಿಲೇಶ್ ಯಾದವ್ ಜಂಟಿ ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಂಡಿದ್ರು. ಇಬ್ಬರು ನಾಯಕರು ಭಾಗಿಯಾಗಿದ್ರು. ಇದೇ ಸಂದರ್ಭದಲ್ಲಿ rahul gandhi ಅವರನ್ನ ನೋಡ್ತಾ ಇದ್ದಂತೆ ಜನ ಸಾಕಷ್ಟು ಸಂತಸಗೊಂಡು rahul gandhi ಅವರನ್ನ ಹತ್ತಿರದಿಂದ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಬ್ಯಾರಿಕೇಡ್ಗಳನ್ನೇ ತಳ್ಕೊಂಡು ಓಡಿದಂತಹ ಒಂದು ಪ್ರಸಂಗ ಸಂಭವಿಸಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಭಾರತ ಜೋಡೋ ಯಾತ್ರೆ ನಂತರ rahul gandhi ಅವರ ವರ್ಚಸ್ಸು, ಅದೇ ರೀತಿಯಾಗಿ ಅವರ ಜನಪ್ರಿಯತೆ ಕೂಡ ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗಿದೆ ಅನ್ನುವಂಥದ್ದಕ್ಕೆ ಈ ಒಂದು ಘಟನೆ ಸಾಕ್ಷಿ ಅಂತ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಭಾರತ ಜೋಡೋ ಯಾತ್ರೆಯಲ್ಲೂ ಕೂಡ rahul gandhi ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಜನ ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಬರ್ತಾ ಇದ್ರು. ಈ ನಡುವೆ ಈಗ ಲೋಕಸಭೆ ಚುನಾವಣೆ ಕೂಡ ಎದುರಿಗೆ ಬಂದಿದೆ. ಇದೇ ಸಂದರ್ಭದಲ್ಲಿ rahul gandhi ಅನೇಕ ಕಡೆಗಳಲ್ಲಿ ನಮ್ಮ ಸರ್ಕಾರ ಆಗೇ ಆಗತ್ತೆ, ಜೂನ್ ತಿಂಗಳ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬರುತ್ತೆ, ಜುಲೈ ತಿಂಗಳಿಗೆ ಪ್ರತಿಯೊಬ್ಬರ ಖಾತೆಗೆ ಎಂಟೂವರೆ ಸಾವಿರ ಹಣವನ್ನ ಹಾಕೇ ಹಾಕ್ತೀವಿ ಅಂತ ಎಲ್ಲ ಕಡೆಗಳಲ್ಲಿ ಜನರಿಗೆ ಆಶ್ವಾಸನೆಯನ್ನ ಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ಭಾರಿ ಪ್ರಮಾಣದಲ್ಲಿ ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇನ್ನು rahul gandhi ಅವರ ವರ್ಚಸ್ಸನ್ನ ಹಾಳು ಮಾಡೋದಕ್ಕೆ ಪ್ರಯತ್ನದ ನಡುವೆ rahul gandhi ಅವರ ವರ್ಚಸ್ಸಿದೆಯಲ್ಲ, ಅದು ಇದೀಗ ಪುಟಿದು ಮೇಲೇಳ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಅವರ ವ್ಯಕ್ತಿತ್ವದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಬದಲಾವಣೆಗಳನ್ನು ಕಾಣೋದಕ್ಕೂ ಕೂಡ ಜನರಿಗೆ ಸಿಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಪ್ರಭು, ಡೆಸ್ಕಿಂದ ಲೈವ್ ಲೈವ್ನಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರಭು, ಪ್ರಮುಖವಾಗಿ rahul gandhi ಅವರ ವರ್ಚಸ್ಸನ್ನ ಡಿಮೀನ್ ಮಾಡಲಾಗ್ತಾ ಇದೆ, ಅದನ್ನ ಹಾಳುಗೆಡವಲಾಗ್ತಾ ಇದೆ ಅನ್ನುವಂತಹ ಒಂದು ಪರ್ಸೆಪ್ಷನ್ ಇತ್ತು. ಈ ನಡುವೆ rahul gandhi ಅವರು ತಮ್ಮ ವರ್ಚಸ್ಸನ್ನ ಕಾಯ್ದುಕೊಳ್ಳುವಲ್ಲಿ, ಅದನ್ನ ಜನರಲ್ಲಿ ಉತ್ತಮ ಪಡಿಸ್ಕೊಳ್ಳುವಲ್ಲಿ rahul gandhi ಏನಾದರೂ ಯಶಸ್ವಿ ಆದ್ರ ಅಂತ?
ನಿಜಕ್ಕೂ ಸಂತೋಷ್, ಈ ದೃಶ್ಯಾವಳಿಗಳನ್ನು ನೋಡಿದ್ರೆ ಹಾಗೆ ಅನಿಸ್ತಾ ಇದೆ. congress ನಾಯಕ rahul gandhi ಅವರ ಒಂದು ಕ್ರೇಜ್ ಎಷ್ಟಿದೆ ಜನರಿಗೆ, ಅದರಲ್ಲೂ ಸಾರ್ವಜನಿಕ ಅಭಿಪ್ರಾಯ ಅನ್ನೋದಕ್ಕಿಂತ ಈ ಒಂದು ಅವರ ಬಗ್ಗೆ ಇರುವಂತಹ ಜನರ ಒಂದು ಭಾವನೆ ಹೇಗಿದೆ ಅನ್ನೋದು ಈ ಒಂದು ದೃಶ್ಯ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಸದ್ದು ಗದ್ದಲ ಅಥವಾ ಗಲಾಟೆ, ನೂಕು ನುಗ್ಗಲು ಅಥವಾ ಕಾಲು ತುಳಿತ ಸಣ್ಣ ಪುಟ್ಟ ಘಟನೆಗಳಾದರೂ ಕೂಡ ಬಟ್ rahul gandhi ಅವ್ರನ್ನ ನೋಡಲೇಬೇಕು ಹತ್ತಿರದಿಂದ ಅನ್ನುವಂಥದ್ದು ಮತ್ತೆ ಅವರ ಭಾಷಣವನ್ನು ಕೇಳಬೇಕು ಅನ್ನುವಂತಹ ಒಂದು ಆಸಕ್ತಿಯಿಂದ ಜನ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬ್ಯಾರಿಕೇಡ್ಗಳನ್ನು ತಳ್ಳಿ ಆ ವೇದಿಕೆಯತ್ತ ನುಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಇದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಫುಲ್ಪುರ್ ಅನ್ನುವಂತಹ ಒಂದು ಸಂಸದೀಯ ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಅಲಹಾಬಾದ್ ಮತ್ತು ಫುಲ್ಪುರ್ ಅನ್ನುವಂತಹ ಎರಡು ಲೋಕಸಭಾ ಕ್ಷೇತ್ರಗಳು ವ್ಯಾಪ್ತಿಗೆ ಬರುತ್ತೆ ಮತ್ತು ಅಲ್ಲಿ ಮೇ ಇಪ್ಪತ್ತೈದಕ್ಕೆ ಲೋಕಸಭಾ ಚುನಾವಣೆ ಇದೆ. ಇವತ್ತು ಜಂಟಿ ಪ್ರಚಾರ ಸಭೆಯನ್ನ ಎಸ್ ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ಮತ್ತು rahul gandhi ಅವರು ಹಮ್ಮಿಕೊಂಡಿದ್ರು. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾವಣೆಗೊಂಡಿದ್ರು. rahul gandhi ಅವರನ್ನು ನಾವು ಬಹಳ ಅಂದ್ರೆ ವೇದಿಕೆ ಮುಂಭಾಗದಲ್ಲಿ ನೋಡಬೇಕು, ಅವರ ಒಂದು ಸ್ಪೀಚನ್ನು ಕೇಳಬೇಕು ಅನ್ನುವಂಥದ್ದನ್ನು. ಯಾಕಂತ ಹೇಳಿದ್ರೆ rahul gandhi ಅವರ ವರ್ಚಸ್ಸು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ, ಅವರು ಪ್ರಧಾನಿ ಅಭ್ಯರ್ಥಿಗೆ ಅವರು ಅರ್ಹತೆ ಇಲ್ಲ ಅನ್ನುವಂಥ ಒಂದು ವಿಪಕ್ಷಗಳ ಟೀಕೆ ಏನಿದೆ ಇದೆಲ್ಲದಕ್ಕೂ ಕೂಡ ಈ ಜನಸಾಗರವೇ ಉತ್ತರ ಕೊಡುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ Bharat Jodo ಯಾತ್ರೆಯನ್ನ ಬಹಳ ಸಕ್ಸಸ್ಫುಲ್ ಆಗಿ ಎರಡು ಹಂತದಲ್ಲಿ ಮಾಡಿ ಮುಗಿಸಿರುವಂತಹ rahul gandhi ಅವರು ಈಗ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಭರ್ಜರಿಯಾಗಿ ಓಡಾಡ್ತಾ ಇದ್ದಾರೆ, ಪ್ರಚಾರವನ್ನ ಮಾಡ್ತಾ ಇದ್ದಾರೆ.
Okay
ಅವರ Amethi ಮತ್ತು ಕಳೆದ ಬಾರಿ ಅಮೇಥಿಯಲ್ಲಿ ಸೋತರು, ರಾಯ್ಬರೇಲಿಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
okay
ಆ ಎರಡು ಕ್ಷೇತ್ರವನ್ನು ಹೊರತುಪಡಿಸಿ ಈಗ ಬೇರೆ ಕಡೆಗಳಲ್ಲೂ ಕೂಡ ಅಷ್ಟೇ ಆಸಕ್ತಿಯನ್ನು ವಹಿಸಿಕೊಂಡು rahul gandhi ಅವರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಬಟ್ ಒಂದು ನಮಗೆ ಗೊತ್ತಾಗ್ತಾ ಇರುವುದು ಈಗ rahul gandhi ಅವರ ವರ್ಚಸ್ಸೇನಿದೆ, ಅವರ ವ್ಯಕ್ತಿತ್ವ ಏನಿದೆ, ಅದು ದಿನ ದಿನಕ್ಕೆ ಮತ್ತೆ ಅದು ಜನಸಾಗರದ ಮೂಲಕ ವ್ಯಕ್ತವಾಗ್ತಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಟ್ ಈ ಜನಸಾಗರ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಭಾರತ್ ಜೋಡೋ ಯಾತ್ರೆಯಲ್ಲಿ ನಮಗೆ ಕಣ್ಮುಂದೆ ಕಂಡಂಥ ಉದಾಹರಣೆ ವಯನಾಡಲ್ಲಿ nomination ಮಾಡುವಂಥ ಸಂದರ್ಭದಲ್ಲಿ ರಾಯ್ಬರೇಲಿಯಲ್ಲಿ ಕೂಡ ಇದೇ ರೀತಿಯಾದಂಥ ಚಿತ್ರಣಗಳು ಕಂಡು ಬಂದಿದ್ವು.
okay
ಆದರೆ ಈಗ ಆ ಒಂದು ಅಭಿಮಾನಿಗಳು ಮತ್ತು ಅವರ ಕಾರ್ಯಕರ್ತರ ಒಂದು ಅಭಿಮಾನದ ಏನು ಆ ಒಂದು ಪ್ರೀತಿ ಇದೆ, ಅದು ಖಂಡಿತವಾಗ್ಲೂ ಇಲ್ಲಿ ವ್ಯಕ್ತವಾಗ್ತಿದೆ ಅಂತ ಅನಿಸ್ತಾ ಇದೆ.
okay
over all Rahul Gandhi ಅವರ ಈ ಒಂದು ವ್ಯಕ್ತಿತ್ವ ಅಥವಾ ಅವರ ಒಂದು ಭಾಷಣ ಕೇಳಬೇಕು ಅಥವಾ ಅವರ ಒಂದು ಸಂದೇಶಗಳನ್ನು ಕೇಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಜನಸಾಗರ ಅಲ್ಲಿ ನಡೆದಿತ್ತು ಮತ್ತು ಅವರು ಕೆಲ ಕೆಲ ಕಾಲ ತಾಳ್ಮೆಯನ್ನು ಕಳೆದುಕೊಂಡಿದ್ದು ಕೂಡ ನಿಜ.
okay
ಬಟ್ ಇಲ್ಲಿ ಗೊತ್ತಾಗ್ತಾ ಇರೋದು ರಾಹುಲ್ ಅವರ ವೈಯಕ್ತಿಕವಾದಂತಹ ವರ್ಚಸ್ಸು ದಿನೇ ದಿನೇ ಅದು ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ಆಗಿ ಗೊತ್ತಾಗ್ತಿದೆ ಸಂತೋಷ್.
ಧನ್ಯವಾದಗಳು ಪ್ರಭು ನಿಮ್ಮೆಲ್ಲ ಮಾಹಿತಿಗೆ.